ಮಾಗಡಿ ಪುರಸಭಾ ನೂತನ ಅಧ್ಯಕ್ಷರಾಗಿ ಶಿವರುದ್ರಮ್ಮ ವಿಜಯ್ ಕುಮಾರ್ ಆಯ್ಕೆ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಶಿವರುದ್ರಮ್ಮ ಅವರು ಹೆಚ್ಚು ಮತಗಳನ್ನ ಪಡೆದಿದ್ದಾರೆ ಹದಿಮೂರು ಮತಗಳನ್ನ ನಮ್ಮ ಶಿವರುದ್ರಮ್ಮನವರು ಪಡೆದಿದ್ದಾರೆ ಆರು ಮತಗಳು ವಿರುದ್ಧವಾಗಿ ರೇಖಾ ಅವರಿಗೆ ಬಂದಿದೆ ನಾಲ್ಕು ಮತಗಳನ್ನು ಕೋರ್ಟು ಅಲ್ಲಿ ಅಕೋಟಲ್ಲಿ ತೀರ್ಮಾನ ಮಾಡಬೇಕು ಅಂತೇಳಿ ಕೋರ್ಟ್ ಆದೇಶ ಆಗಿದೆ ಈಗ ನಾಲ್ಕು ಮತಗಳು ಅವ್ರಿಗೆ ಸೇರಿದ್ರು ಕೂಡ ಹತ್ತು ಮತಗಳು ಅವ್ರಿಗೆ ಹಾಕ್ತದೆ ಹದಿಮೂರು ಮತ ನಮ್ಗೆ ಇರೋದ್ರಿಂದ ನಮ್ಮ ಅಭ್ಯರ್ಥಿ ಹೊಸ ನಾಳೆ ಇದೆ ಕೇಸು ಕೋರ್ಟಲ್ಲಿ ಅವ್ರಿಗೆ ಅನುಕೂಲ ಆಗ್ತದೆ ಅವರು ಇಲ್ಲ ಅವ್ರು ಲೇಟಾಗಿ ಬಂದರು ಎರಡು ಒಂದು ಮುಖಾಲಕ್ಕೆ ಬಂದರು ಅದಕ್ಕೆ ಒಂದು ಗಂಟೆ ಒಳಗಡೆ ಬರಬೇಕು ಚುನಾವಣೆಗೆ ಅಂತೇಳಿ ಅದಕ್ಕೆ ಅದರಿಂದ ಅವ್ರನ್ನ ಒಳಗಡೆ ಅವಕಾಶ ಮಾಡಿಕೊಡ್ಲಿಲ್ಲ ಅವ್ರು ಒಂದುವರೆ ಒಳಗಡೆ ಬರಬೇಕಾಗಿತ್ತು ಬರಲಿಲ್ಲ ಅವರು ಒಂದು ಮುಖಾಲ್ಕು ಬಂದ್ರು ಅದ್ರಿಂದ ಅವರಿಗೆ ಚುನಾವಣಾಧಿಕಾರಿ ಒಳಗಡೆ ಬರಲಿಕ್ಕೆ ಅವಕಾಶ ವರ್ಷದ ನಂತರ ವೀರಶೈವ ಸಮಾಜಕ್ಕೆ ಅಧ್ಯಕ್ಷ ಸ್ಥಾನ ಸ್ಥಾನಕ್ಕೆ ಇಲ್ಲ ನನಗೆ ಸಮಾಧಾನ ಇಲ್ಲ ಇದು ಶಾರ್ಟ್ ಟರ್ಮ್ ಕೊಟ್ಟರೋದ್ರಿಂದ ಸಮಾಧಾನ ಇಲ್ಲ ಸ್ವಲ್ಪ ಹೆಚ್ಚೆ ಮುಂದಿನ ದಿವಸದಲ್ಲಿ ಅವಕಾಶ ಮಾಡಿಕೊಡ್ತೀನಿ ಹೆಚ್ಚಿಗೆ ಅವಕಾಶ ಮಾಡಿಕೊಡ್ಬೇಕಾಗಿತ್ತು ಅನಿವಾರ್ಯ ಪರಿಸ್ಥಿತಿಯಿಂದ ಸ್ವಲ್ಪ ಇದಾಗಿದೆ ಮುಂದಿನ ದಿವಸದಲ್ಲಿ ಆ ಸಮಾಜಕ್ಕೆ ಇನ್ನೊಂದು ಅವಕಾಶ ಮಾಡಿಕೊಡ್ಬೇಕು ಅಂತಿಮ ಅಭಿವೃದ್ಧಿಗೆ ಮತ ಹಾಕಿ ಅಂತ ಕೇಳ್ತೀನಿ ಪಟ್ಟಣದ ಸ್ವಚ್ಛತೆ ಗಿರಿ ನಕ್ಷೆಯನ್ನು ಬದಲಾವಣೆ ಮಾಡ್ತೀನಿ ನಮ್ಮ ತಂಡಕ್ಕೆ ಅವರು ಮತ ಹಾಕಿದ್ರೆ ಸಂಪೂರ್ಣವಾಗಿ ಮಾಗಡಿಗೆ ಒಂದು ಹೊಸ ಚಿತ್ರಣವನ್ನು ಕೊಡ್ತೀವಿ ಈಗ ಎಷ್ಟು ಅಭಿವೃದ್ಧಿ ಸಂಪೂರ್ಣವಾಗಿ ನಮಗೆ ಏನೇನಾಗಬೇಕು ಎಲ್ಲ ರೀತಿಯಲ್ಲೂ ಅಭಿವೃದ್ಧಿ ಇದ್ದೀವಿ ನಾವು ಎಲ್ಲ ವಿಚಾರದಲ್ಲೂ ಕೂಡ ರಸ್ತೆ ಅಭಿವೃದ್ಧಿ ವಿಚಾರ ಇರ್ಬೋದು ಯೂಜಿನಿ ವಿಚಾರ ಇರ್ಬೋದು ಕುಡಿಯುವ ನೀರು ವಿಚಾರ ಇರ್ಬೋದು ಪಾರ್ಕ್ ಅಭಿವೃದ್ಧಿ ವಿಚಾರ ಇರ್ಬೋದು ಸ್ವಚ್ಛತೆ ವಿಚಾರ ಇರ್ಬೋದು ಕೆರೆಗಳ ಅಭಿವೃದ್ಧಿ ವಿಚಾರ ಇರ್ಬೋದು ಮಾಗಡಿ ಪಟ್ಟಣಕ್ಕೆ ಮೂಲಭೂತವಾಗಿ ಸಾರ್ವಜನಿಕರು ಏನೇನು ನಿರೀಕ್ಷೆ ಮಾಡಿದ್ದಾರೆ ಎಲ್ಲವನ್ನು ಕೂಡ ಮಂಜೂರು ಮಾಡ್ಕೊಂಡಿದ್ದೀನಿ ಅದೆಲ್ಲ ಕೂಡ ಅನುಷ್ಠಾನ ಆಗ್ಬೇಕಷ್ಟು ಇಲ್ಲ ಹಕ್ಕು ಪತ್ರದ ವಿಚಾರವಾಗಿ ಒಂದು ಟೀಮ್ ಮಾಡಿ ಬಿಟ್ಟಿದ್ದೀನಿ ಅದನ್ನ ಸ್ವಲ್ಪ ಗೊಂದಲ ಜಾಸ್ತಿ ಇದೆ ಇಬ್ಬರಿಬ್ಬು ಮೂರು ಮೂರು ಜನಕ್ಕೆ ಅಕ್ಪತ್ರ ಕೊಟ್ಟಂತ ಗೊಂದಲ ಜಾಸ್ತಿ ಇದೆ ಸ್ವಲ್ಪ ಟೈಮ್ ತಗೊಳ್ತದೆ ಅದನ್ನ ಅದನ್ನ ಬದಲಾವಣೆ ಅದನ್ನ ಅಂಕಿ ಅಂಜಿ ಸಮೇತ ಕೊಡ್ತೀನಿ ಸ್ವಲ್ಪ ಕಾಲಾವಕಾಶ ಕೊಡಬೇಕು ನಾನು ಹೇಳ ಸಮಗ್ರ ಅಭಿವೃದ್ಧಿ ಸೋಮೇಶ್ವರ ದೇವಸ್ಥಾನದಿಂದ ಹಿಡಿದು ರಂಗನಾಥ ಸ್ವಾಮಿ ದೇವಸ್ಥಾನದಿಂದ ಹಿಡಿದು ಪಾರ್ಕಿಂದ ಹಿಡಿದು ರಸ್ತೆಗಳಿಂದ ಹಿಡಿದು ಕೆರೆಕಟ್ಟೆಗಳಿಂದ ಹಿಡಿದು ಏನೇನು ಅಭಿವೃದ್ಧಿ ಆಗಬೇಕು ಏನೇನು ಮಾಗಡಿ ಪಟ್ಟಣದಲ್ಲಿ ಇರಬೇಕು ಅಂತಕ್ಕಂಥದ್ದನ್ನು ನನ್ನ ಈ ಒಂದು ಅವಧಿನಲ್ಲಿ ಈ ಒಂದು ಪಕ್ಷ ನಮ್ಮ ಕಾಂಗ್ರೆಸ್ ಪಕ್ಷದ ಅವಧಿನಲ್ಲಿ ಸಂಪೂರ್ಣವಾಗಿ ಮಾಡಿ ಮುಗಿಸ್ತೀನಿ चढा नै काँडा ला